ನಮಸ್ಕಾರ, ಗ್ಯಾರಂಟಿ ಬ್ರೇಕಿಂಗ್ಗೆ ಸ್ವಾಗತ. ನಾನು ರಾಮ್ ಬಡ್ಗೇರ್. ಸಚಿವ KJ George ಆಪ್ತರಿಗೆ IT raid shock. Embassy Builders ಕಚೇರಿಯ ಮೇಲೆ IT ದಾಳಿಯಾಗಿದೆ ಇವತ್ತು. ನೋಡಿ, KJ George ಅವರ ಆಪ್ತ ಜಿತು ವರ್ಮಾನಿ ಕಚೇರಿ ಮೇಲೆ ರೇಡ್ ನಡೆದಿದೆ. ಎಂಬೆಸಿ ಬಿಲ್ಡರ್ಸ್ ಕಚೇರಿ ಮೇಲೆ ಆಗಿರೋದು. KJ George ಆಪ್ತ ಜಿತು ವರ್ಮಾನಿ ಕಚೇರಿ ಮೇಲೆ ರೇಡ್ ನಡೆದಿದೆ. ಜಾರ್ಜ್ ಆಪ್ತ ಬಿಸ್ನೆಸ್ ಪಾರ್ಟ್ನರ್ ಆಗಿರುವಂಥ ಜಿತು ವರ್ಮಾನಿ, ಎಂಬೆಸಿ ಗ್ರೂಪ್ನಲ್ಲಿ ಪಾಲುದಾರಿಕೆ ಹೊಂದಿರುವಂಥ KJ George. Embassy ಗ್ರೂಪ್ಗೆ ಸೇರಿರುವ ಹಲವು ಕಚೇರಿಗಳಲ್ಲಿ IT ಶೋಧ ನಡೀತಾ ಇದೆ. ಎಂಬೆಸಿ ಸೇರಿದಂತೆ ಬೆಂಗಳೂರಿನ ಹಲವು ಸ್ಥಳಗಳಲ್ಲಿ IT ದಾಳಿಯಾಗಿದೆ. ಸಚಿವ KJ George ಆಪ್ತರಿಗೆ IT raid shock ನೀಡಿದೆ. ಈಗ ಶಾಕ್ ಆಗಿದೆ. ಎಂಬೆಸಿ ಬಿಲ್ಡರ್ಸ್ ಕಚೇರಿಯ ಮೇಲೆ IT ಅಧಿಕಾರಿಗಳು ದಾಳಿಯನ್ನ ಮಾಡಿದ್ದಾರೆ. KJ George ಅವರ ಆಪ್ತ ಜಿತು ವರ್ಮಾನಿ ಕಚೇರಿ ಮೇಲೆ IT ಅಧಿಕಾರಿಗಳು ದಾಳಿಯನ್ನ ಮಾಡಿದ್ದಾರೆ. ಈಗ ಈ ಜಿತು ವರ್ಮಾನಿ ಅವರಿದಾರಲ್ಲ, ಇವರು ಮತ್ತು KJ George ಇಬ್ಬರು ಕೂಡ ಬಿಸ್ನೆಸ್ ಪಾರ್ಟ್ನರ್ಸ್ ಅನ್ನೋದು ಗೊತ್ತಾಗ್ತಾ ಇರುವಂತ ಸಂಗತಿ. ಫೋಟೋದಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀವಿ. Jitu Vermani is a business man. Embassy ಗ್ರೂಪ್ನಲ್ಲಿ ಪಾಲುದಾರಿಕೆ ಹೊಂದಿದ್ದಾರೆ KJ George ಅವರು. ಸಚಿವ KJ George embassy ಗ್ರೂಪ್ನಲ್ಲಿ ಪಾರ್ಟ್ನರ್ಶಿಪ್ ಇದೆ ಅವ್ರಿಗೆ. ಎಂಬೆಸಿ ಗ್ರೂಪ್ಗೆ ಸೇರಿರುವ ಹಲವು ಕಚೇರಿಗಳಲ್ಲಿ IT ಅಧಿಕಾರಿಗಳು ದಾಳಿಯನ್ನ ಮಾಡಿ ಶೋಧವನ್ನ ನಡೆಸ್ತಾ ಇದ್ದಾರೆ. ಎಂಬೆಸಿ ಸೇರಿದಂತೆ ಬೆಂಗಳೂರಿನ ಹಲವು ಸ್ಥಳಗಳಲ್ಲಿ ಇವತ್ತು IT ದಾಳಿ ನಡೆದಿದೆ. IT ದಾಳಿ ನಡೆದಿದೆ. ಸೊ IT ಅಧಿಕಾರಿಗಳು ಸುಮ್ಮನೆ ದಾಳಿ ನಡೆಸಲ್ಲ, ಸುಮ್ಮನೆ ದಾಳಿ ನಡೆಸಲ್ಲ. ಅವರು ಒಂದೇನೋ ಕಂಪ್ಲೇಂಟ್ ಇರುತ್ತೆ ಅಥವಾ ಅವರಿಗೆ ಮಾಹಿತಿ ಇರುತ್ತೆ. ಎಸ್, ಡೀಟೇಲ್ಸ್ ಕೊಡ್ತಾರೆ ನಮ್ಮ senior crime reporter Ajay Gowda ಸಂಪರ್ಕದಲ್ಲಿದ್ದಾರೆ. ಅಜಯ್ ಗೌಡ, ಒಂದು ಈಗ ಜಾರ್ಜ್ ಆಪ್ತ, ಆ ಆಪ್ತ ಜೊತೆಗೆ ಅವರ ಬಿಸ್ನೆಸ್ ಪಾರ್ಟ್ನರ್ ಆಗಿರುವಂಥ ಜಿತು ವರ್ಮಾನಿ ಅವರ ಒಂದು ಕಚೇರಿಗೆ ಇವತ್ತು ದಾಳಿ ನಡೆಸಿದ್ದಾರೆ IT ಅಧಿಕಾರಿಗಳು ಅನ್ನೋದು ಗೊತ್ತಾಗ್ತಾ ಇದೆ. ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಖಂಡಿತ, ಅಂದ್ರೆ ಎಂಬೆಸಿ ಬಿಲ್ಡರ್ಸ್ ಕಚೇರಿಯ ಮೇಲೆ IT ಅಧಿಕಾರಿಗಳು ದಾಳಿಯನ್ನ ಮತ್ತಷ್ಟು ಮುಂದುವರಿಸಿದ್ದಾರೆ. ಅಂದ್ರೆ ಕಳೆದ 2-3 ದಿನಗಳ ಹಿಂದೆನೂ ಕೂಡ ದಾಳಿಯನ್ನ ಮಾಡಿದಂತ IT ಅಧಿಕಾರಿಗಳು ಸಾಕಷ್ಟು ಮಾಹಿತಿಯನ್ನ ದಾಖಲೆ ಸಮೇತ ಕೂಡ ಕೆಲವೊಂದಷ್ಟು ತನಿಖೆ ಮಾಡುವಂತ ಕೆಲಸವನ್ನ ಮಾಡ್ಲಾಗ್ತದೆ. ಅದರಲ್ಲೂ ಕೂಡ ಸಚಿವ KJ George ಆಪ್ತ ಹಾಗೂ ಬಿಸ್ನೆಸ್ ಪಾರ್ಟ್ನರ್ ಆಗಿರುವಂತ ಜೀತು ವರ್ಮಾನಿ ಏನಿದ್ದಾರೆ ಅವರ ಒಂದು ಕಚೇರಿ ಸೇರಿದಂತೆ ಅವರ ಒಂದು ನಿವಾಸದ ಬಳಿಯೂ ಕೂಡ ಈಗಾಗಲೇ IT ಅಧಿಕಾರಿಗಳು ಕೂಡ ದಾಳಿಯನ್ನ ನಡೆಸಿ ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಇವರಿಗೆ ಎಂಬೆಸಿ ಏನು ಬಿಲ್ಡಿಂಗ್ಗಳಿದ್ದಾವೆ ಅವ್ರದ್ದು, ಅದರಲ್ಲೂ ಕೂಡ ಮಾನ್ಯತಾ ಟೆಕ್ ಪಾರ್ಕ್ ಅಲ್ಲಿ ಇರುವಂತ ಬ್ರಿಗೇಡ್ ಎಂಬೆಸಿ ಆಗಿರ್ಬೋದು, ಅದೇ ರೀತಿಯಾಗಿ ದೊಮ್ಮಲೂರು ಬಳಿ ಇರುವಂತ ಬ್ರಿಗೇಡ್ ಏನಿದೆ ಅವ್ರದ್ದು ಎಂಬೆಸಿ, ಅವರ ಒಂದು ಎಂಬೆಸಿಗೆ ನುಗ್ಗಿ ಅಲ್ಲಿ IT ಅಧಿಕಾರಿಗಳು ಶೋಧ ಕಾರ್ಯವನ್ನ ನಡೆಸ್ತಾ ಇದ್ದಾರೆ. ಜೊತೆಗೆ ಹಲವು ವರ್ಷಗಳಿಂದಲೂ ಕೂಡ IT ಅಧಿಕಾರಿಗಳಿಗೆ ಕಳ್ಳೆಯನ್ನು ತಿಳಿಸಿ ಅಕ್ರಮವಾಗಿ ಸರ್ಕಾರಕ್ಕೆ ಕಟ್ಟಬೇಕಾಗಿರುವಂತ ಟ್ಯಾಕ್ಸ್ ಅನ್ನ ಅವಾಯ್ಡ್ ಮಾಡುವಂತ ಕೆಲಸವನ್ನ ಮಾಡಿದ್ರು. ಹೀಗಾಗಿ ಎಲ್ಲಾ ದಾಖಲೆಗಳನ್ನ ಮುಂದೆ ಇಟ್ಕೊಂಡು ಹಲವು ವರ್ಷಗಳಿಂದ ಎಷ್ಟು ಟ್ಯಾಕ್ಸ್ ಅನ್ನ ಕಟ್ಟಬೇಕು, ಯಾಕೆ ಪೆಂಡಿಂಗ್ ಉಳಿಸ್ಕೊಂಡಿದ್ರು, ಜೊತೆಗೆ ಇವರ ಒಂದು ಟ್ರಾನ್ಸಾಕ್ಷನ್ ಏನು, ಬಿಸ್ನೆಸ್ ಏನು, ಎಲ್ಲಾ ರೀತಿಯಾದಂತ ಇನ್ಫಾರ್ಮೇಶನ್ ನ ಪಡೆಯುವಂತ ಕೆಲಸವನ್ನ ಈಗಾಗಲೇ IT ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಜೊತೆಗೆ ಇವರ ಆಪ್ತೀಯವಾಗಿ ಇದ್ದಂತ ಜಿತು ವರ್ಮಾನಿ ಅಂತ ಏನಿದ್ರೆ ಅವರ ಬಿಸ್ನೆಸ್ ಕೂಡ ಬೇರೆ ಬೇರೆ ಕಡೆ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಸಾಕಷ್ಟು ಒಂದು IT returns ಅನ್ನ ಕಟ್ಟಿರ್ಲಿಲ್ಲ. ಹೀಗಾಗಿ ಮಾಹಿತಿಯನ್ನ ಪಡೆದಂತ IT ಅಧಿಕಾರಿಗಳು ಕಳೆದ 2 ದಿನದ ಹಿಂದೆ ದಾಳಿಯನ್ನ ಮಾಡಿದ್ರು. ಅದು ಮುಂದುವರೆದ ಭಾಗವಾಗಿ ಇವತ್ತು ಕೂಡ ಅದೇ ರೀತಿಯಾದಂತ ದಾಳಿನ ಮುಂದುವರ್ಸಿದ್ದಾರೆ. ಸಾಕಷ್ಟು ಮಾಹಿತಿಯನ್ನ, ಇನ್ಫಾರ್ಮೇಶನ್ ತೆಗೆದುಕೊಂಡಿದ್ದಾರೆ, ಲೆಕ್ಕಗಳನ್ನ ಕೂಡ ಪರಿಶೀಲನೆ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸದ್ಯ ಇವತ್ತು ಕೂಡ ಇವತ್ತು ಆಲ್ಮೋಸ್ಟ್ ಮುಗಿಯುವಂತ ಸಾಧ್ಯತೆ ಇದೆ, ಅಥವಾ ನಾಳೆವರೆಗೂ ಕೂಡ ಈ ಒಂದು ದಾಳಿ ಮುಂದುವರೆದು ಮಾಹಿತಿಯನ್ನ ಮತ್ತಷ್ಟು ಕಲೆ ಹಾಕುವಂತ ಕೆಲಸವನ್ನ ಒಂದ್ ಕಡೆ IT ಅಧಿಕಾರಿಗಳು ಮಾಡ್ತಿರುವಂತದ್ದು.
Okay okay Ajay, thank you ತಮ್ಮೆಲ್ಲ ಮಾಹಿತಿಗಾಗಿ.